ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೇಗೆಲ್ಲ ಹಬ್ಬ ಮಾಡ್ತಾ ಇದ್ದೀರಾ ಅಂತ ನೋಡಿ. ನಾನು ಒಬ್ಬಟ್ಟು ಮಾಡೋಕ್ಕೆ ಅಂತ ಮೈದಾ ಇಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಏನೇನು ಮಾಡಿದ್ರು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇನ್ನೊಂದು ಸರಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಇನ್ನೇನು ಕೆಲಸ ಜಾಸ್ತಿನೇ ಇರುತ್ತೆ, ಪೂಜೆ ಮಾಡ್ಕೊಬರ್ಬೇಕು ಗುಣಿಗಳ ಹತ್ರ ಎಲ್ಲ. ಒಬ್ಬಟ್ಟೆಲ್ಲ ರೆಡಿ ಮಾಡಿ ಮನೆಯಲ್ಲೆಲ್ಲ ಪೂಜೆ ಮಾಡಿ ಆಮೇಲೆ ಪೂಜೆ ಮಾಡ್ಕೊಬರಕ್ಕೆ ಹೋಗಬೇಕು. ಇದು ನಮ್ಮ ಯಜಮಾನ್ರವರು ಮಾವನವ್ರ ಮನೆ, ಅವ್ರ ಮನೆಗೆ ಬಂದಿದ್ದೀರಿ. ಇವರು ಅವ್ರ ಅತ್ತೆ, ನಮ್ಮ ಯಜಮಾನ್ರವ್ರ ಅತ್ತೆ. ಆಮೇಲೆ ನೋಡಿ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿದೆ, ಒಬ್ಬಟ್ಟು ಮಾಡ್ತಾ ಇದ್ದೀನಿ ನಾನಿವಾಗ. ಒಬ್ಬಟ್ಟೆಲ್ಲ ಮಾಡಿ ಮತ್ತು ನೋಡಿ ಇವರು ನಮ್ಮ ಯಜಮಾನ್ರವ್ರ ಮಾವನ ಮಗ. ಹಾಗೆ ನಮ್ಮ ಮಗಳು ಕಾಮಿಡಿ ಮಾಡ್ತಾ ಇದ್ದಾಳೆ. ಅವರು ಅದು ಅವ್ರ ಅತ್ತೆ. ಒಬ್ಬಟ್ಟೆಲ್ಲ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ಬರ್ತೈತೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮ ಆಗಬೇಕು ಅವರು, ನಮ್ಮ ಯಜಮಾನ್ರಿಗೆ ಅತ್ತೆ ಆಗಬೇಕು, ನನಗೆ ಚಿಕ್ಕಮ್ಮ ಆಗಬೇಕು. ಅಂದರೆ ನನ್ನ ಒಂಥರ ಮಗಳ ಥರ ಟ್ರೀಟ್ ಮಾಡ್ತಾರೆ. ಅವ್ರ ಮನೆಗೆ ಬರ್ತೀನಿ ನಾನು. ನಮ್ಮ ಅತ್ತೆ ಮನೆಗೆ ತುಂಬ ದೂರ ಇತ್ತು, ಅವ್ರ ಮನೆ ಚೇಂಜ್ ಮಾಡಿದರು, ಅಲ್ಲಿ ಹೋಗೋಕ್ಕಾಗಿಲ್ಲ. ಮನೆ ತುಂಬ ದೂರ ಇತ್ತು, ಅದಕ್ಕೆ ಅಲ್ಲಿ ಹೋಗೋಕ್ಕಾಗಿಲ್ಲ. ಅದಕ್ಕೆ ನಮ್ಮ ಯಜಮಾನ್ರವ್ರ ಮಾವನವರು ಮನೆಗೆ ಬಂದಿದ್ರಿ. ಅವರು ಒಂಥರ ನನ್ನ ಮಗಳ ಥರನೇ ಟ್ರೀಟ್ ಮಾಡ್ತಾರೆ. ಅಲ್ಲಿ ಬಂದ್ರೂ ಅಷ್ಟೇ, ಅವರು ನನ್ನೇ ಅಡುಗೆ ಮಾಡೋಗಮ್ಮ, ನೀನೇ ಚೆನ್ನಾಗಿ ಮಾಡ್ತೀಯ ಅಂತಾರೆ. ಅದಕ್ಕೆ ಎಲ್ಲ ಅಡುಗೆನೂ ನಾನೇ ಮಾಡೋದು. ಯಾವಾಗ ಬಂದ್ರೂ ಅಷ್ಟೇ, ನೀನೇ ಹೋಗಿ ಮಾಡೋಗು, ನಾನೆಲ್ಲ ಮಾಡಿಕೊಡ್ತೀನಿ ಅಂತ ನಾನೇ ಎಲ್ಲ ಅಡುಗೆ ಮಾಡೋದು ಅವ್ರ ಮನೆಯಲ್ಲಿ.
ಫ್ರೆಂಡ್ಸ್, ರೆಡಿ ಆಗಿದ್ದೀರಿ, ಪೂಜೆ ಮಾಡಕ್ಕೆ ಹೋಗ್ಬೇಕು.
ಆಮೇಲೆ ನೋಡಿ ಪೂಜೆ ಮಾಡೋಕ್ಕೆಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದರು ಅವರು.
ಇವಳು ನನ್ನ ಸ್ವಂತ ತಂಗಿ ಅಲ್ಲ, ನನ್ನ ತಂಗಿ ಅಂತವಳು.
ಅವಳು ವೀಡಿಯೋ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಅವಳು ನಾನು ಬರಲ್ಲ ಬರಲ್ಲ ಅಂತ ಇದ್ದಾಳೆ.
ಅಂದ್ರೆ ನಮ್ಮ ಯಜಮಾನ್.
ನಾವು ವೀಡಿಯೋ ಮುಂದೆ ಬರಲ್ಲ, ಇಷ್ಟ ಆಗಲ್ಲ ಅಂತ.
ಯಾಕೆ?
ಆದ್ರೂ ಸ್ವಲ್ಪ ತೆಗೆದೆ ಅಷ್ಟೇ. ನನ್ನ ಮಗಳು ನೋಡು ನೋಡು ಅಂತ ಇದ್ದಾಳೆ, ಅವಳು ನೋಡಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ?
ಇವಾಗ ಪೂಜೆ ಮಾಡ್ಕೊಂಬರಕ್ಕೆ ಹೋಗಬೇಕು. ನಮ್ಮ ಮಾವನ ಅವರು ಗುಣಿಯಂಗ್ಳ ಹತ್ರ.
ಬೆಳಗ್ಗೆಯಿಂದ ಕೆಲಸ ಜಾಸ್ತಿ ಇತ್ತು. ನಮ್ಮ ಚಿಕ್ಕಮ್ಮ ಅವ್ರ ಮನೆ,
ನಾವು ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟೆ ಎಲ್ಲ ಇಕ್ಕಿ ಪೂಜೆ ಮಾಡ್ತೀರಿ.
ಅಂದ್ರೆ ನಮ್ಮ ಯಜಮಾನ್ರ ಮಾವ ಅವರ ಮನೆ.
ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಫ್ರೆಂಡ್ಸ್ ಕಮೆಂಟಲ್ಲಿ ತಿಳಿಸಿ.
ಪೂಜೆಗೆ ಹೋಗ್ಬೇಕು ಇವಾಗ.
ನೋಡಿ ಎಲ್ಲರೂ ಹೋಗ್ತಾ ಇದ್ದೀರಿ. ಇದು ನಮ್ಮ ಯಜಮಾನ್ರವ್ರ ಅಕ್ಕ ಅವರ ಮಗ ಬಂದಿದ್ದರು. ಅವ್ರ ಮಗಳು ಅವರು ಅವ್ರ ಯಜಮಾನ್ರು ಬಂದಿಲ್ಲ, ಯಾಕಂದರೆ ಕೆಲಸ ಇತ್ತು ಅಂತ. ಆಮೇಲೆ ನೋಡಿ ತೋಟ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಊರಲ್ಲೆಲ್ಲ ಆ ತೋಟ ಮರಗಳೆಲ್ಲ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಇದೆ ನೋಡಿ. ಅದಕ್ಕೆ ಮೂರು ದಿನ ರಜೆ ಇತ್ತು ಅಂತ ನಾವು ಭಾನುವಾರ ಶನಿವಾರ ಸಾಯಂಕಾಲನೇ ಮನೆಯಲ್ಲೆಲ್ಲ ಪೂಜೆ ಮಾಡಿ ಬಂದ್ಬಿಟ್ರಿ. ತುಂಬ ಖುಷಿಯಾಗುತ್ತೆ.
ನಾನ್ ವೆಜ್ ದಿನ ಆದರೆ, ಮಂಗಳವಾರ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ದಿನವೂ ಊರಲ್ಲಿ ಏನೇನೆಲ್ಲ ನಡೆಯುತ್ತೆ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀರಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ನೀವು ಎಲ್ಲ ಹೆಂಗೆ ಮಾಡಿದ್ರಿ, ಏನೇನು ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಎಲ್ಲ ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ದೀರಿ. ಎಲ್ಲ ಅದನ್ನೆಲ್ಲ ಯಾರೋ ಫಸ್ಟೇ ಪೂಜೆ ಮಾಡಿದರು, ಯಾಕಂದರೆ ಅವ್ರ ದೊಡ್ಡಪ್ಪ ಅವರೆಲ್ಲ ಇದ್ದಾರೆ, ಅವರೆಲ್ಲ ಪೂಜೆ ಮಾಡಿರ್ತಾರೆ ಆಲ್ರೆಡಿ. ನೀಟಾಗೆಲ್ಲ ತೊಳೆದಿಕ್ಕಿದ್ರು. ನಾವು ಹೋಗಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ, ಸುಮ್ಮನೆ ಅರಿಶಿನ ಕುಂಕುಮ ಇಕ್ ಮುಂಚೆ ನೀರು ಹಾಕ್ತಾಯಿದ್ರಿ. ನೀರು ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಕ್ಬಿಟ್ಟು ಹೂವು ಹಾಕಬೇಕು, ಹಂಗೆ ಇಕ್ಕಬಾರ್ದು ಅಂತ. ಆಮೇಲೆ ನೋಡಿ ಪೂಜೆ ಎಲ್ಲ ಆಯಿತು. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಮ್ಮ ಯಜಮಾನ್ರವ್ರ ಅಕ್ಕ ಅವರು ತುಂಬ ಚೆನ್ನಾಗಿರೋ ಹೂವು ಎತ್ಕೊಬಂದಿದ್ರು.
ಆ ಹುಡುಗರು ಕಳಿಸು.
ರೋಜಾ ಹೂವೆಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಯಜಮಾನ್ರು ಹಾರ ಹೂವು ಎಲ್ಲ ತಗೊಬಂದಿದ್ರು. ಅದನ್ನೆಲ್ಲ ಹಾಕ್ಬಿಟ್ಟು ಇನ್ನೇನು ಪೂಜೆ ಎಲ್ಲ ಮುಗೀತು.
ನೀನು ಹೇಳಿದ್ಯಾ?
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ಸಾಯಂಕಾಲ ಏಳು ಗಂಟೆ ಆಯಿತು ಫ್ರೆಂಡ್ಸ್. ಆಮೇಲೆ ತುಂಬ ಟಯರ್ಡ್ ಆಯಿತು. ರಾತ್ರಿ ಎಲ್ಲ ವೀಡಿಯೋ ಮಾಡೋಕ್ಕೆ ಆಗಿಲ್ಲ.
ಅದನ್ನ ಯೂಸ್ ಮಾಡ್ದಿರ ಅದನ್ನ ಹಂಗೆ ಎತ್ತಿಕ್ಕ ಕೇಳು.
ತುಂಬ ಓಡಾಡಿ ತುಂಬ ದಿನ ಆಗಿತ್ತಲ್ಲ, ಎಲ್ಲರೂ ಊರೊಳಗಡೆ ಹೋಗಿದ್ದಕ್ಕೆ ತುಂಬ ದಿನ ಆಯಿತು ಅಂತ ಎಲ್ಲರ ಮನೆಗೆ ಹೋಗಿ ಮಾತಾಡಿಸಿ ಬರೋಷ್ಟೊತ್ತಿಗೆ ತುಂಬಾ ಲೇಟ್ ಆಯಿತು.
ಯೂಸ್ ಮಾಡ್ದಿರಾ ಬ ಇದು ಒಂದು ಇದ್ರಲ್ಲಿ ಹಾಕಿ, ಬಾಕ್ಸಲ್ಲಿ ಹಾಕಿ ತಿಕ್ಕ ಕೇಳು.
ಅದಕ್ಕೆ ರಾತ್ರಿ ನೋಡಿ ಇದೆಲ್ಲ ತುಂಬ ಚೆನ್ನಾಗೈತೆ. ಇದೆಲ್ಲ ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿತ್ತೆ ಊರಲ್ಲಿ. ನಮ್ಮ ಮಕ್ಳಿಗಂದರೆ ಊರಿಗೆ ಹೋಗಬೇಕು ಅಂದರೆ ತುಂಬಾ ಖುಷಿ. ಆ ತೋಟದಲ್ಲಿ ಅದರಲ್ಲೆಲ್ಲ ಓಡಾಡ್ತಾಯಿದ್ರೆ ಆಟ ಆಡೋಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ. ಆಮೇಲೆ ಸಾಯಂಕಾಲ ಲೇಟ್ ಆಯಿತು ಮನೆಗೆ ಹೋಗೋಷ್ಟೊತ್ತಿಗೆ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ತುಂಬ ಸುಸ್ತಾಗಿತ್ತು. ಅದಕ್ಕೆ ಮನೆಗೆ ಹೋದ್ಮೇಲೆ ಮತ್ತೆ ಊಟ ಮಾಡಿ ಸ್ವಲ್ಪ
ಇಲ್ಲ, ಇರ್ತದೆ ಬಿಡು.
ರೆಸ್ಟ್ ಮಾಡಿ ಮಲ್ಕೊಂಡ್ರಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತೀರಾ ಪ್ಲೀಸ್ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾ,
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಬೋಟಿ ಎಲ್ಲಾರು ಸಿಗ್ತದೇನಮ್ಮ? ಇವ್ರು ಸ್ವತಂತ್ರ ಬಿಡು, ಬೋಟಿ ಮಾಡಷ್ಟು.
ಲೈಕ್ ಮಾಡೋದು ಮಾತ್ರ ಮರಿಬೇಡಿ.
ಶಿಲ್ಪಾನು ಸುಮಿತ್ರ ಸ್ವತಂತ್ರನೇ ಬೋಟಿ ಮಾಡಷ್ಟು.
ಎಲ್ಲರೂ ಕಮೆಂಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಲೈಕ್ ಮಾಡಲ್ಲ. ಪ್ಲೀಸ್ ಒಂದು ಲೈಕ್ ಮಾಡಿ ವಿಡಿಯೋ ಇಷ್ಟ ಆಗಿದ್ದರೆ.
ಮಾಡ್ತೀರಾ ಶಿಲ್ಪ?
ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಹಾ, ಮಾಡ್ತಾರಂತೆ, ಇತ್ಕೋ ನೀನು.
ಹಾಗೆ ಹೀಗೆ ಈ ಥರ ಎಲ್ಲ ಒಳ್ಳೆ ಒಳ್ಳೆ ವೀಡಿಯೋ ಹಾಕಬೇಕು ಅಂದರೆ ನಿಮಗೆ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಟಿಫಿಕೇಷನ್ನು ಆಲ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ನೋಟಿಫಿಕೇಷನ್ ಬರಲ್ಲ.
ಹಾ, ಅಲ್ಲಿ ಅಲ್ಲಿ ಮಕ್ಕಳಿಗೆ ಮಕ್ಕಳಿಗೆ ಇಲ್ಲೇ ಮಾಡ್ತಾರೆ, ಇದಕ್ಕೆ ಮಕ್ಕಳ ಕರ್ಕೊಂಡು
ಆಲ್ ಅಂತ ಕ್ಲಿಕ್ ಮಾಡಿದ್ರೆ ಮಾತ್ರನೇ ನೋಟಿಫಿಕೇಷನ್ ಬರೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಮತ್ತೆ ಈ ಥರ ಒಳ್ಳೆ ವಿಡಿಯೋ ಹಾಕಬೇಕು ಅಂದರೆ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.
ಇಲ್ಲಮ್ಮ, ನಾನು ಅಲ್ಲಿ ಬರಲ್ಲ. ನಾನು ಬರಕ್ಕೆ ಹೋಗಲ್ಲ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ಓ, ಅದಕ್ಕೆ ಅದಕ್ಕೆ ನಾ ಅಲ್ಲಿ ಅಲ್ಲಿ ಟಾಯ್ಲೆಟ್ ಸರಿ ಇರ್ಲಿಲ್ಲ, ಇದು ಅಡುಗೆ ಮನೆ ಸರಿ ಇಲ್ಲ.
Okay friends, bye bye.